ನಮಗೆ ಆಪರೇಷನ್ ಐತ್ರಿ ಇಲ್ಲಿ. ಇಲ್ಲಿಂದ ಸ್ಕಲ್ ಹೊಡೆದು ಇಲ್ಲಿ ಹೊಟ್ಟೆಗೆ ಇಟ್ಟರು. ಸೊ ಇಲ್ಲಿಂದ ತೆಗೆದು ಮತ್ತೆ ಇಲ್ಲಿ ರಿಪ್ಲೇಸ್ ಮಾಡ್ಯಾರ. ಈಗ ಈಗ ಹಿಂದೆ ಕುಂತಾರ ಫೋಟೋ ಹೊಡ್ಲದ್ರ ಯಾಕೆ ಅವರು.
ಜೋಗ್ನ್ಯಾ ಒಂದು ಮನ್ಯಾಗ ಒಂದು ಏನೇನು ಮಾಡ್ಸಿಲ್ಲ ಈಕಿಂದ ರಾಷನ್ ಕಾರಟ ಇದು ಇಲ್ಲ, ಕಾರಟ್ ಇಲ್ಲ. ಮನ್ಯಾಗ ಮಗ ಇದ್ದಿ ಕುದಿಲೇನು.
ನಿನ್ನ ಗಂಡನ ಹೆಸರು ಎಂದ?
ಹೇಳ್ತೀನಿ ಬಾ ನಿನ್ನ ಗಂಡನ ಹೆಸರು.
ಇಲ್ಲ, ಗಂಡನ ಹೆಸರು ಜೋಗಣಿ ಅದ.
ಜೋಗ್ನ್ಯಾ.
ಕಡೆ ಐತಲ್ಲ ನಂದು Birthday ಇದ್ದಿದ್ದು ಗೊತ್ತಿಲ್ಲ ನಂದು.
ಯಾರ್ದು? ಬಸ್ಸಿಗೆ. ಆ
ಹಾ, ನಡೆದಿದ್ದೇವೆ ನಾವೆಲ್ಲ ಈಗ.
ಜ್ವಾಳ.
ಅಂದ್ರೆ ಮೊದ್ಲೆಲ್ಲ ಹೋಗಿದ್ದೆ ಆಂಬುಲೆನ್ಸ್ದಾಗ, ಅವಾಗೆಲ್ಲ ಅಂಜಿಕೆ ಬರ್ತೀವಿ. ಬಟ್ ಇವಾಗ ನಡೆದು ಸ್ವಲ್ಪ ಖುಷಿ ನಡೆದ್ವಿ. ಯಾಕಂದ್ರೆ ಈಗ ರಿಪ್ಲೈ ರಿಪ್ಲೇಸ್ಮೆಂಟ್ ಮಾಡ್ಸ್ಕೊಂಡ್ ಬರೋದ್ರಿ ಇಲ್ಲಿ ಸ್ಕಲ್ ಇಲ್ಲದ. ಹ್ಯಾಪಿ ಹ್ಯಾಪಿ ಏನಂದ್ಯಮ್ಮ ಅದಕ್ಕೆ?
ನಾಗಣ್ಣ ಹೆಡಿ ಎಲ್ಲಿ ಬಿ ಸುತ್ಕೋತಾನ ಕಂಬುಕ ಅಂದ.
ನಾಗಣ್ಣನ ಅಲ್ಲಮ್ಮ?
ಹ್ಮ್ ಹೆಡಿ.
ಕಂಬಕ
ಅದು
ನಾ
ರಾಘವೇಂದ್ರ ಕಂಬಕ್ಕೆ ಸುತ್ತಿಲ್ಲ, ಸರ್ವೇ ಎಲ್ಲ ನಿವಾರಣೆ ಮಾಡೋ ಅವನೇ.
ಹಾ ಹಾ ನಾಗಣ್ಣ.
ನ್ಯಾಯಸ್ಥಕಂದ್ರೆ ಅವನೇ.
ಹಾ, ಏನ್ ಲೋಗೋ ನೋಡ್ರಿ, ಡಾಕ್ಟರ್ಸ್ ಲೋಗೋ.
ಶಿವನ ಜಗಳಾಡವ
ಇದಕ್ಕೆ ಏನ್ ಹೇಳ್ತಾರೆ, ನಾಗಣ್ಣನ ಅವ ಅಂತ.
ರಾಘವೇಂದ್ರ.
ಹಾ
ಶಿವನ ಜಡೆಯೊಳ ಆಡುವನು, ಶಂಕರನ ಕೊಳಲಿ ಆಡುವನು.
ಹಾ ಒಂದೊಂದಾಗಿ ನಮ್ಮ ಮಮ್ಮಿ ಅಳ್ಳದಳ. ಯಾಕಂದ್ರ ಮುಂಜಾನೆ ಹಿಡಿದು ಆಪರೇಷನ್ ಅಲ್ರಿ, ಅದ್ರ ಸಂಬಂಧ ಆಕಿ ಏನು ಊಟ ಅದು ಕೊಡಬೇಡ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ಕೊಟ್ಟಿಲ್ಲ. ನೀರನ್ನು ಕುಡಿಸಿಲ್ಲಲ್ಲ ಆಕಿ. ಏಮ ನೀರು ಭೀ ಕುಡಿಸಿಲ್ಲಲ್ಲ, ನೀರು ಭೀ ಕುಡಿಸಿಲ್ಲ. ಹಸುವಾಗವ್ರಿ ಆಕಿ ಭಾಳ. ಮೊದಲೇ ವೀಕ್ ಅಳ, ಮತ್ತೆ ಊಟ ಒಂದು ಇಲ್ಲ ಅಂದ್ರೆ ಭಾಳ ವೀಕ್ ಐತಳ. ಮತ್ತೆ ಒಂದು ತಿಂಗಳಾಯ್ತು ರೀ ಗಂಜಿ ಮೇಲೆ ಹಾಕಿ ಫೀಡಿಂಗ್, ಖಾಲಿ ಗಂಜಿ ಆಡಿಟ್. ಒಂದು ತಿಂಗಳ ಹಿಂದೆ ನಮಗೊಂದು ಕಣಿ ಬಲ ಹೇಳಕ್ಕೆ ಬಂದಳ್ರಿ ಒಬ್ಬಾಕಿ ಹೆಣ್ಮಗಳು. ಬಲ ಹೇಳಕ್ಕೆ ಬಂದು ಹೇಳಿ ನಮಗೆ, ನಿಮಗೊಂದು ದೊಡ್ಡ ಗ್ರಹಚಾರ ಅದ, ಈಗ ಬರ್ತದ ಬಂತ್ರಿ ಲಿಫ್ಟ್ ಬಂತು.
ಒಂದೇಟ್ ಹೈರಾಣ ನಡ್ದದ ಈಗ ಗೊತ್ತೈತಿಲ್ಲ ಈಗಾರ.
ಬ್ಯಾಮಿಸ್ಕೊಂಡ್ ಸುಮ್ಮನೆ.
ಹಾಗೇನು ನಾಯಿ ನಿನಗೇನು ಗೊತ್ತಾಗಲ್ಲ.
ನಿನಗೆ ಗೊತ್ತದಲ್ಲ.
ಹಾಂ, ಏನು ಗೊತ್ತಿತ್ತು ಕಿಸದು ಮಾಡ್ದ ನೋಡಿ ನಾಗ್ಯ. ಒಂದು ಬೀಳುವಂತ ತರ್ತದ, ಒಂದು ಬೀಳ್ತದ ಖಬರ್ದ ಜಿನ್ಗಾಣಿ.
ನಾಗಿ ನಿಮ್ಮ ಮಕ್ಕಳು ಮಾಡ್ಲತ್ತಿದೆಯಲ್ಲ,
ಹಾಂ, ಎರಡು ಖಬರ್ದ ನೋಡಿ ಜಿನ್ಗಾಣಿ.
ನಿನಗಟ್ಕ ಖಬರ್ ಅದ ನೋಡು.
ಹಾಂ, ನೀ ಏನಂತಿ? ಅದೇ ಮನ್ಯಾಗ ಕುದೀರೇನು ಮಾಡಿಸ್ಬೇಕಂಬಲ್ದು.
ನಿಂಗೆ ಕೂತಿದ್ದ ನಮ್ಮ ಮನಿದೆಲ್ಲ.
ಜೋಗಣ್ಯರಂಗೆ ತಿರುಗ್ತಾನ. ಕಕಡ್ ಫೋನ್ ಹಚ್ದಾಗ ಕಿಕಡದ ಉದ್ರಿನೇ ಮಾತಾಡ್ತದ ಮಂದಿದೇ. ನನ್ನ ಮನೆ ಒಂದರ ಇಲ್ಲ ನೋಡು. ಏನೋ ಕೇಸ್ ಮಾಡಿ ಅವನಿಗೆ ಏನೋ ಮಾಡ್ತಾನಂತ ತಂದು ಹೊರ್ಕೋ ಈಗ.
ಮನಿದು ಮಾಡ್ಲಾಕ ಮನ್ಯಾಗ ಇರ್ತಾರ.
ಕೇಸ್ ಮಾಡ್ತಾನಂತ ಮಂದಿ.
ನ ನಂದು ನಾ ಹರ್ಕೋತೆ.
ಜೋಗಣ್ಯ ಒಂದು ಮನ್ಯಾಗ ಒಂದು ಏನೇನು ಮಾಡ್ಸಿಲ್ಲ ಈಕಿಂದ ರಾಷನ್ ಕಾರಟ ಇದು ಇಲ್ಲ, ಕಾರಟ್ ಇಲ್ಲ. ಮನ್ಯಾಗ ಮಗ ಇದ್ದಿ ಕುದೀಲೇನು.
ನಿನ್ನ ಗಂಡನ ಹೆಸರು ಎಂದ?
ಹೇಳ್ತೀನಿ ಬಾ ನಿನ್ನ ಗಂಡನ ಹೆಸರು.
ಇಲ್ಲ, ಗಂಡನ ಹೆಸರು ಜೋಗಣಿ ಅದ.
ಜೋಗಣ್ಯ.
ಗಂಡನ ಹೆಸರು ಜೋಗಣಿ ಅದ ಅಂತಪ್ಪು.
ಹಾಂ, ಯಾರೋ ಇದಿಲ್ಲ, ಬುದ್ಧಿ ಇಲ್ಲ, ದೊಡ್ಡವಾಗಿದ್ದಿ ಬುದ್ಧಿ ಇಲ್ಲ ಈಗ ಜೋಗಣೆ. ಮನೀದ ಮನೀದೆಲ್ಲ ಟೆನ್ಷನ್ ನಿನಗಿರ್ಬೇಕೀಗ.
ದೊಡ್ಡವರಾದ್ರೆ ಬುದ್ಧಿ ಇರ್ತದೆ, ಟೆನ್ಷನ್ ಇರ್ಬೇಕು.
ಹೌದು, ಕಡೆ ನಮ್ಮ ತಂಗಿಗೆ ಅದು ಮಾಡ್ಬೇಕು, ಇದು ಮಾಡಿಸ್ಬೇಕು.
ಮಾಮ ಇಲ್ಲ,
ಮಾಮ ಬಂದು ಬಂದು ಮಾಡಿಸ್ತಾನೆ ನಿಮಗೆ ಎಲ್ಲ ಆಧಾರ್ ಕಾರ್ಡ್, ರಾಷನ್ ಕಾರ್ಡ್ ಅದು
ಮಾಮ ಮಾಮ ಮಾಡಿಸಂಗಿಲ್ಲ ತಾನೇ.
ತಂದಿರ್ಬೇಕು ಪೈಲೆ ಕುದಿ. ಆ ಪ್ಯಾನ್ ಕಾರ್ಡ್ ಏಸ್ ಮಂದಿ ಮಾಡಿಸ್ಕೊಂಡು ನೋಡಿ, ರೊಕ್ಕಾಗ ಮುಂದೆ ಅವ್ರು ಅವನ್ ಮಾಡ್ಸಿದ್ ನೋಡಿ ಎಂಥ ರೂಪಾಯಿ.
ಪ್ಯಾನ್ ಕಾರ್ಡ್ ನಿಮ್ಮ ಅವ್ವನ್
ಹಾಟೆ ಶಂಬರ್ ರೂಪಾಯಿ ಕೊಟ್ಟು ನಾ ಮಾಡಿಸ್ಕೊಂಡಿದ್ದೆ, ನಿಮ್ಮ ಅವ್ವಂದು ಅನ್ಕೋತ ಜೋಗಣೆಯ ಕೈಲಾಗಲ್ ಮಾತು ಬಿಡ್ರಿ.
ದವಾಖಾನೆಗೆ ಎದ್ದು ದೊಡ್ಡ ದವಾಖಾನೆ ಚೀರ್ಬಿಡೋಟ್.
ಅಯ್ಯ ಜೋಗಣೆ, ದೊಡ್ಡ ದವಾಖಾನಿ ಬಿಡ್ತಾರೆ ನಿನ್ಗೆ, ಜಡಿತಾರ ಹಿಡ್ದು.
ಸೊ ಇಲ್ಲಿ ಇದು ಮತ್ತೆ hospital ಬಂದೀವ್ರಿ. ಒಂದು ತಿಂಗಳಾಗಿತ್ತು, ಸೊ ಒಂದೂವರೆ ತಿಂಗಳಾಗಿತ್ತು. ಮತ್ತೆ ನಮ್ಮ ಮಮ್ಮಿಗೆ ರಿಪ್ಲಾ ಅದಕ್ಕೆ ಕ್ರ್ಯಾನೋಸ್ಟೋಮಿ ಅಂತ ಕ್ರ್ಯಾನ ಏನೋ ಅಂತ ಹೋಲ್ಬಿಡ್ರಿ. ಸೊ ಗೋ ಸ್ಲೋ ಅಂತ ಸ್ಲೋ ಹೋಗಿ ಹೋಗ್ತೀನಿ ನಾ ಇಲ್ಲಿ. ಆಮೇಲೆ ಆಪ್ರೇಷನ್ ಐತ್ರಿ, ಇಲ್ಲಿ ಇಲ್ಲಿಂದ ಸ್ಕಲ್ ಹೊಡೆದು ಇಲ್ಲಿ ಹೊಟ್ಟೆಗೆ ಇಟ್ಟರು. ಸೊ ಇಲ್ಲಿಂದ ತೆಗೆದು ಮತ್ತೆ ಇಲ್ಲಿ ರಿಪ್ಲೇಸ್ ಮಾಡ್ಯಾರ ಈಗ. So she is now safe out danger. So ಅದೇನಪ್ಪ ಅಂದ್ರೆ ನಂದು hospital ಅದ ರೀ ಇವತ್ತು ಇಪ್ಪತ್ತೊಂಬತ್ತು birthday ರೀ ನಂದು ಇವತ್ತು, ಹ್ಯಾಪಿ birthday ನಂದು ಇವತ್ತು ಇಪ್ಪತ್ತೊಂಬತ್ತು. ಸೊ hospital ನಡೆದಿರಿ ನನ್ನ birthday. ಸರ್ ಆಜ್ ಮೇರೆ birthday ఈ రోజు నాది birthday ఉంది. Birthday చెప్పండి. Thank you thank you. Birthday wish ಮಾಡಿಸ್ಕೊಂಡ್ರಿ. ಹಿಂಗೆ ನೋಡ್ರಿ, ಇಂಥ ಪಾಳಿ ಬಂತ ನಮ್ಮದು. Birthday ಅದ ಅಂತ ಹೇಳಿ ವಿಶ್ ಮಾಡಿಸ್ಕೊಂಬಂದು ಅದು ಒಂದು ಏನು ಜನ್ಮ ಇದು. ಸೊ ಯಾವಾಗ ಒಂದ್ ಎರಡು ದಿವಸ ಅಡ್ಮಿಟ್ ಆಗಂತ ಹೇಳ್ಯಾರ, ಅಡ್ಮಿಟ್ ಆಗಿ ಹೋಗ್ಬೇಕು ಇವತ್ತು. ಸೊ ನಮ್ದು ದಸರಾನು ಸರಿಯಾಗಿಲ್ಲ, ದೀಪಾವಳಿನೂ ಸರಿಯಾಗಿಲ್ಲ, ಬರ್ತ್ಡೇನೂ ಸರಿಯಾಗಿಲ್ಲ. ಸೊ ಅರ್ಥ ಏನ ಅರ್ಥ ಏನಾಯ್ತಪ್ಪ ಅಂತಂದ್ರೆ ಯಾರು ನಿಮಗೆ ಬರಲ್ರಿ. ಸೊ ನೀವು ಒಬ್ಬವಾಗಿರೋದು ಕಲಿಬೇಕು, ಏನೇ ಆದ್ರೂ ಒಬ್ಬ ಮುಂದಾಗ್ಬೇಕು. ಲಪಟ ನೋಡ್ರವ. ಸರ್ ಒಂದು ದೋಸೆ ಆಗ್ರಿ. ಹಾ ಹಾ ದೋಸೆ ಕೊಟ್ಟಾರ. ಸೊ ಇದ್ರೊಳಗೆ ಎಣ್ಣೆ ಹಾಕಲ್ರಿ ನಾ, ಯಾಕಂದ್ರೆ ಮೊದಲು ಎಣ್ಣೆ ಹೆಂಗೆ ಇರುತ್ತೆ ಅಂದ್ರೆ ಅದು ಬೈಕ್ನಾಗ ಹಾಕೋ ಆಯಿಲ್ ಇರುತ್ತಲ್ರಿ, ಹಂಗಿರುತ್ತೆ. ಅಲ್ಲಂ ಚಟ್ನಿ ಅಂತ ಚಟ್ನಿ ಅಂತ ಆಟ. ನಿಮ್ಮ ಎದುರು ಒಂದ್ಸಲ ಸೆಂಡ್ ಮಾಡ್ಬೇಕಲ್ರಿ. ನಾವು ವ್ಲಾಗ್ ಯಾಕೆ ಮಾಡ್ತೀನಿ ರೀ ಅಂದ್ರೆ ವ್ಲಾಗ್ ಮಾಡೋದು ನೆನ್ಪು ಹೋಗ್ಲತ್ತೀರಿ ನನಗೆ, ಅದ್ರ ಸಂಬಂಧ ವ್ಲಾಗ್ ಮಾಡ್ತೀನಿ ನಾ. ಹಂಗಿರ್ತ ನೋಡ್ರಿ ಹೈದರಾಬಾದ್ದಾಗ ಕಟ್ಪಟ್ಟಿ ಜೀವನ ಅಂತ ಅಂಬದಿಲ್ರಿ. ಅವ್ರು ಭಾಳ ದುಡ್ಡು ಗಳಿಸ್ಕೊತಾರೆ ಒಂದ್ ದಿನದಾಗ, ಇನ್ನೊಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಗಳಿಸ್ಕೊಂಡು ಹೋಯ್ತಾರ ಅವ್ರು ಹನ್ನೆರಡರದಾನೆ ಎಂತ ಗುಡಿಸಿದಾಗೆ. ಸೊ ಅವ್ರು ಅಂಟಿ ಚಟ್ ಊಟ ಮಾಡ್ಲಕ್ ಬಂದಾರ ಈಗ ನಾಷ್ಟ. hospital ಎದ್ರ hospital ಒಳಗೂ ಸಿಗ್ತದ್ರಿ, ಬಟ್ ಯಾಕೆ ತಿಮ್ಮಲ್ಲ ಅಂತಂದ್ರೆ ನೂರು ರೂಪಾಯಿ ಒಂದು ಪ್ಲೇಟ್ ದೋಸೆ ಅದ ರೀ ಅಲ್ಲಿ. ಅಪ್ಪ
छत्तीसगढ़।
छत्तीसगढ़ से इधर आया।
हम्म।
कितने सैलरी देते इधर?
हाँ?
सैलरी कितना देते?
क्यों?
हम हमारा YouTube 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 subscriber को थोड़ा बताना क्या है?
नहीं बताते हैं।
चालीस हजार ಅದ ರೀ ಪೂರ ಅವ್ರಿಗೆ. ಇಲ್ಲೇ ಯಶೋದ hospital ಕೆಲಸ ಮಾಡ್ತಾರೆ ರೀ. ಛತ್ತೀಸ್ಗಢಲಿ ಬಂದ್ರ ನೋಡಿ ಕೆಲಸ ಮಾಡ್ಲಕ್ಕೆ ಹೈದರಾಬಾದ್ ಎಲ್ಲಿ ಎಲ್ಲಿ ಒಂದು four hundred five hundred kilometre ಇತ್ನ ದೂರ ಇದೆ ಸರ್
एक दिन।
ಕಿಲೋಮೀಟರ್. ಹಾಂ,
चौबीस घंटा।
ಈಗ ಹಿಂದೆ ಕುಂತಾರ ಫೋಟೋ ಹೊಡ್ಲದ್ರ ಯಾಕೆ ಅವರು
चौबीस घंटा।
ಲೇನಾ
हम्म।
ಪೂರ ಲೇನಾ? ಪಾಪ್ರಿ ಏನೋ ಒಂದು ಹೊಟ್ಟೆ ತಿಪ್ಪಲ್ ಮಾಡ್ಲತ್ತೀರಿ ಎಲ್ರು. ಸೊ ಹೊರಬಲೆ ಕಸ್ಕೊಂಡಿಂದ ಹೆಂಗ್ರಿ ಹಿಂದ್ ಹಿಂದೆ ಸೆಕ್ಯೂರಿಟಿ ಗಾಡಿ ಹಾಕೋ ವಿಡಿಯೋ ಮಾಡತ್ತ ನಮ್ದು. ನಾನು ವಿಡಿಯೋದಾಗ ಬಂದಿರ್ಬೇಕ್ರಿ ಅದು. ಅವ್ನು ಸೆಕ್ಯೂರಿಟಿ ಏನಂದ್ರೆ ಅವ್ನ್ದಾಗ ವಿಡಿಯೋ ಮಾಡ್ಕೊಳತ್ತಿ, ಅವ್ನು ಪರ್ಮಿಷನ್ ತಗೋಬೇಕಂದ್ರೆ ಸೆಕ್ಯೂರಿಟಿ ಪರ್ಮಿಷನ್ ತಗೋಬೇಕಂದ್ರೆ ಅವ್ನು ವಿಡಿಯೋ ಮಾಡೋದು ಪಾರ. ಒಂದ್ ಆಮೇಲೆ ಜಗಳ ಐತ್ರಿ ನಂದು ಅವ್ನು ನಂದು ಒಂದು ಆ ಸೆಕ್ಯೂರಿಟಿ ಇದು ನಮ್ದು ಜಗಳ ಐತಿ. ವಿತೌಟ್ ಪರ್ಮಿಷನ್ ವಿಡಿಯೋ ಹೆಂಗೆ ಮಾಡ್ತೀನಿ ಅಂತ. ಪರ್ಮಿಷನ್ ಇಲ್ಲ ಅಂದ್ರೆ ವಿಡಿಯೋ ಮಾಡ್ರಿ ಅಂತಾರೆ, ಮಾಡಬೇಡಪ್ಪ ಅಂತ ಹೇಳ್ತಾರೆ. ಹಲ್ ಕಿಸಲ್ರಿ, ಹಲ್ ಕಿಸ್ದಾರ ಅಂದ್ರೆ ಪರ್ಮಿಷನ್ ಇದ್ದಂಗೆ ಅರ್ಥ. ಇದ್ದಂಗೆ ಅಂದ್ರೆ ಅದ್ರ ಅವ್ರು ಎಲ್ಲಿ ಹಿಡ್ಕೊಂಬಂದವ್ರು ಇಂಥವ್ ಅಲ್ಲಿ ಹೊರಗೆ ಅವ ಸೆಕ್ಯೂರಿಟಿ ನಮಗೆ ಏನೋ ಅಂದನಲ್ರಿ, ನಾವೇ ಸ್ವಲ್ಪ ಹಂಗೆ ಹಂಗೆ ವಂಕ್ ವಂಕ್ ಮಾತಾಡ್ದೆ. ಸೊ ಇಲ್ಲೆಲ್ಲ ಯಾರಿಗಾರ ಸೆಕ್ಯೂರಿಟಿಗಳಿಗೆ ಅದು ಯಾರಿಗಾರ ನೋಡ್ರೆ ಅವನು ನಂಬಲ್ಲೇ ಹೊಂಟವೇನೋ ಅಂದ್ರೆ ನಮಗೇನು ಅಂಜಿಕೆ ಇಲ್ಲ. ಬಟ್ ಪೇಷಂಟ್ ಅದಲ್ರಿ ನಮ್ದು ಒಳಗೆ ನಮ್ಮ ಮಮ್ಮಿ ಹೇಳ ಏನಾರ ಅಂತವೇನೋ ಅಂತ ನಂಗೆ ಅದೇ ಅನ್ಸ್ಲತ್ತ, ನನ್ನ ಕಡೆ ಹೊಂಟ್ರ ನಂಗೆ ಕೇಳಕ್ಕೆ ಹೊಂಟ್ರೇನೋ ಅಂತ. ಹಾಗೆ ಹೋಗ್ಯಾನ ಮಾಮ ಅವ. ನಾ ಅನ್ಕೊಂಡಲ್ರಿ ಸೆಕ್ಯೂರಿಟಿ ಗಾರ್ಡ್ ಬಂದು ನಂಗೆ ಮಾತಾಡಿಸ್ತಾರೇನೋ ಏನಾರ ಅಂತಾರೇನೋ ಅಂತ. ಅದು ಖರೆ ಖರೇನೇ ಆಯ್ತು ನೋಡ್ರಿ. ಅಲ್ಲಿ ಮೂವರು ನಿಂತಿರಿ, ನಾವು ವಿಡಿಯೋ ಮಾಡೋ ಟೈಮಾಗ ಅವ್ರು ಬಂದು ನಂಗೆ ಅಪ್ರೋಚ್ ಮಾಡ್ರಿ, ವಿಡಿಯೋ ಯಾಕೆ ಮಾಡಿದ್ದಿ ಅಂತ ಪರ್ಮಿಷನ್ ಇಲ್ಲದೆ. ಆ ಪೋಸಡಿ ಮಗ ಅದು ನೋಡ್ರಿ, ಅದು ಅದು ವಿಡಿಯೋ ಮಾಡಬ್ಬರಿ ಏನಂದಿಲ್ಲ ರೀ, ನಕ್ಕೋದ ಕುಂತದದು. ಚಲೋ ಪರ್ಮಿಷನ್ ಕೊಡನ್ರಿ. ಸೊ ಅದಾಗಿದ್ಮೇಲೆ ಅದು ಸೆಕ್ಯೂರಿಟಿ ಹೋಗಿ ಇಲ್ಲಿ ಬಂದು ಏನು ಹೇಳ್ದೇನೋ, ಬ್ಯಾಡ ಅಂದನ, ವಿಡಿಯೋ ಡಿಲೀಟ್ ಮಾಡಂದನ, ಪರ್ಮಿಷನ್ ಇಲ್ಲ ಹೆಂಗೆ ಮಾಡ್ತೀಯ ಅಂತ ಅಂದ್ರಿ. ಸೊ ನಾ ಪೇಷಂಟ್ನ ತಿಳ್ಕೊಂಡು ನಾ ಏ ಹೌದು ಬಿಡಪ್ಪ ಡಿಲೀಟ್ ಮಾಡಾಕ್ದ್ರಿ. ಹಾಸ್ಪಿಟಲ್ದಾಗ ವಿಡಿಯೋ ಮಾಡೋದು ಅಲ್ಲ ಹೋದನಲ್ರಿ. ಮುಂಜಾನೆ ಒಂದು ಸಲ ಬೈದಾನ ರೀ ಅವ್ನು ಅವನವ ದನ ಅಂತ. ಸೊ ನನ್ನ ಬರ್ತಡೇ ಇದ್ದ ಸಲುವಾಗಿ ನಮ್ಮ ಸಾಗರ್ ಬಂದಾನ ರೀ. ಕೆಲವೊಂದು ಸಲ ಸಂಬಂಧಿಕರಿಗಿನ ಜಾಸ್ತಿ ನಮ್ಮದು ಫ್ರೆಂಡ್ಸೇ ಹೊರಗಿನವರೇ ಜಾಸ್ತಿ ನಮಗೆ ಇಂಪಾರ್ಟೆನ್ಸ್ ಕೊಡ್ತಾರೆ ರೀ. ಹೆಂಗೆ ಅಂತಂದ್ರೆ ಇನ್ಸ್ಟಾಗ್ರಾಮ್ದಾಗ ನಾವು ಯಾರಿಗೆ ಫಾಲೋ ಮಾಡ್ತಿಲ್ಲ ರೀ, ಅವ್ರಿಗೆ ಲೈಕು ಕಮೆಂಟ್ ಕೊಡಲ್ರಿ. ಒಟ್ಟು ನಾವು ಯಾರಿಗೆ ಫಾಲೋ ಮಾಡಲ್ಲ, ಅವ್ರು ನಮಗೆ ಲೈಕು ಕಮೆಂಟ್ ಕೊಡ್ತಾರೆ ಹಂಗೆ. ಸೊ ನಾವು ಕ್ಯಾಂಟೀನ್ ನಡೆದೇವ್ರಿ, ನಮ್ಮ Birthday ಸೆಲೆಬ್ರೇಟ್ ಮಾಡ್ಲಾಕ ನಮ್ಮ ಸಾಗರ್ ಬಂದಾನ ರೀ.
Happy birthday to you, happy birthday to you Loki. ಹಾ.
ಇದೆಲ್ಲ ಮ್ಯಾಲ ಇದು ಸೌಂಡ್ ಬರ್ತದೆ ರೀ, ಒಣ ಬತ್ತಿ ಹಚ್ಚಾರ ಟೆಂಪ್ರೇಚರ್ ಸೌಂಡ್ ಬರುತ್ತೆ, ಅದ್ರ ಸಂಬಂಧ ನಾವು ಟಪ್ ಅಂತ ಉಬ ಹಾಕ್ದೇವು. ಅಷ್ಟು ದೂರಿಂದ ಬಂದು ಬರ್ತ್ಡೇ ಸಲುವಾಗಿ ಕೇಕ್ ತಂದರ್ರಿ. ನಾ ಇದು ಲಂಚ ಕೊಟ್ಟಿದಂಗೆ ಇವ್ರಿಗೆಲ್ಲ ಇದು ಒಯ್ತೀನಿ ರೀ. ಭಯ ಅಬಿದೋದು ಭಯ ನಾನೇ ತಗೋತೇನೆ, ಕೇಳೋದಂದ್ರೆ ಕೇಳೋದಂದ್ರೆ ಮಸ್ತು. ಅರ್ಧ ಕೇಕ್ ತಿಂಬೋದು ಮತ್ತು ಉಳಿದಿದ್ದು ಒಯ್ಯೋದು. ಹಾಂ, ಅಯ್ಯೋ ಕೇಕ್ ತಿಂದು ಉಳಿದಿದ್ದು ನಿಂಗೆ ತಂದಿದ್ದು ನೋಡು.
ತಿಂದಿರಿ
ಹ್ಞೂ, ತಿಂದು ಉಳಿದಿದ್ದು. Birthday ಇತ್ತಲ್ಲ ನಂದು, Birthday ಇದ್ದಿದ್ದು ಗೊತ್ತಿಲ್ಲ ನಂದು.
ತಿಂಡ್ರಿ ಗುಣ ಯಾರ್ದು ತಂದಾನ?
Birthday ಇದ್ರೆ ತನ್ನ ಮತ್ತವ ನಾರಾಯಣ ರೆಡ್ಡಿ ಮಗ ಸಾಗರ್.
ಈಗ ಅಲ್ಲೇ ಮಾಡಿದ್ರೇನು?
ಹಾಂ, hospital Deepavali full ಭರ್ಜರಿ ನಡ್ದ ಸಾಗರ್. Birthday ಮಾಡೋನು ಪೂಜೆ ಮಾಡಿಲ್ರಿ ಅವನಿಗೆ, ಅದು ಹಣ್ಣ ಪೊಲೀಸ್ ಕೊಟ್ಟದಿಲ್ಲ. ನಾವು ಬರ್ತ್ಡೇ ಯಾರ ಮಾಡಿಲ್ಲ ಅಂತ ಭಾಳ ಫೀಲಿಂಗ್ ಇದ್ರಿ. ಹಾ, ದೇವ್ರ ಬಲ್ಲಿ ಬಂದಲ್ರಿ ಮನುಷ್ಯ. ನಾ ಪ್ರತಿಯೊಂದು ಬರ್ತ್ಡೇಗೆ ಯಾರೋ ಒಬ್ರು ಬರ್ತಾರ್ರಿ, ಮಾಡಲ್ಲ ಅಂತ ತಿಳ್ಕೊತೆ ಬಂದು ಮಾಡ್ತಾರ್ರಿ. ಸಾಗರ್ ರೀ ಭಾಳ ಮತ್ತೆ ಕ್ಲೋಸ್ ಅದನ್ರಿ. ಮತ್ತೊಂದು ಎಂಟು ದಿನ ಅವನ ಬಗ್ಗೆ ಅವನದು ಫೋಟೋ ಹಾಕಿ ಸ್ಟೇಟಸ್ ಇಡ್ತೀರಿ ನಾ. ಸೊ ನಾ ಬಂದಾಗ ಒಂದ್ಸಲ ಬರ್ತಾನೆ ರೀ ಸಾಗರ್ ಇಲ್ಲಿಗೆ. ಪಾಪ ಯಾಕೆ ಬರ್ತಾನೋ ಗೊತ್ತಿಲ್ಲ, ದೋಸ್ತನ ರೀ.